ಈ ಒಂದು ಸ್ಪಷ್ಟತೆ ಇದೆ ಅಲ್ವಾ? ಎಸ್ ಐ ಟಿ ಕಾರ್ಯಾಚರಣೆ ಬಗ್ಗೆ ಸುಳ್ಳು ಮಾಹಿತಿ ನೀಡಿದ ಆರೋಪ. ಸುಜಾತ ಭಟ್ ಪರ ವಕೀಲ ಮಂಜುನಾಥ್ ವಿರುದ್ಧ ಪ್ರಕರಣ ದಾಖಲು. ಧರ್ಮಸ್ಥಳ ನಿವಾಸಿ ರಘುರಾಮ್ ಶೆಟ್ಟಿ ದೂರಿನ ಹಿನ್ನೆಲೆ ಕೇಸ್ ಮಾಡಲಾಗಿದೆ. ಈಗ ಸುಳ್ಳು ಪತ್ರಿಕಾ ಪ್ರಕಟಣೆ ಮಾಡಿದ ಆರೋಪದಡಿ ದೂರು ದಾಖಲಾಗಿದೆ. ಮಂಜುನಾಥ್ ಸುಜಾತ ಭಟ್ ಪರ ವಕೀಲರು ಎಸ್ ಐ ಟಿ ಕಾರ್ಯಾಚರಣೆ ಬಗ್ಗೆ ಸುಳ್ಳು ಮಾಹಿತಿ ಕೊಟ್ಟಂತಹ ಆರೋಪ ಇದು. ಸುಜಾತ ಭಟ್ ಪರ ವಕೀಲರು ಮಂಜುನಾಥ್, ಈಗ ಅವ್ರಿಗೂ ಕೂಡ ಕಂಟಕ ಶುರುವಾಗಿದೆ. ಯಾಕೆಂದ್ರೆ ಅವರೇ ಹ್ಯಾಂಡಲ್ ಮಾಡ್ತಾ ಇದ್ರು ಆ ಫೋಟೋದ ಬಗ್ಗೆ. ಬಟ್ ಅವ್ರು ಯಾವುದೂ ಮಾಹಿತಿನ ಕೊಟ್ಟಿರಲಿಲ್ಲ, ವಾಸಂತಿದು ಗೊತ್ತಿಲ್ಲ. ಬಟ್ ಮಗಳಿದ್ಲು, ಎಂ ಬಿ ಬಿ ಎಸ್ ಓದ್ತಾ ಇದ್ಲು. ಅಂದ್ರೆ ಈ ಸುಜಾತ ಭಟ್ ಹೇಳಿರುವಂಥದ್ದೇನಿತ್ತು ಈ ಹಿಂದೆ ಮಾಧ್ಯಮಗಳ ಮುಂದೆ, ಅದೆಲ್ಲದಕ್ಕೂ ತಲೆ ಅಲ್ಲಾಡಿಸ್ತಿದ್ರು ಇವರು. ಹಾಗಾಗಿನೇ ಈಗ ಅವ್ರಿಗೂ ಕೂಡ ಕಾನೂನಾತ್ಮಕವಾದಂತಹ ಸಂಕಷ್ಟ ಎದುರಾಗಿದೆ. ರಘುರಾಮ್ ಶೆಟ್ಟಿ ಕೊಟ್ಟಿರುವಂತಹ ದೂರಿನ ಅನ್ವಯ ನೋಡಿ, ಫೋಟೋ ಕೂಡ ಅವತ್ತು ರಿಲೀಸ್ ಮಾಡಿಸಿದ್ರು, ಅದು ಫೇಕ್ ಅನ್ನೋದು ಗೊತ್ತಾಯಿತು. ಸುಜಾತ ಭಟ್ ಅವ್ರಿಗೆ ಅನನ್ಯ ಭಟ್ ಅನ್ನುವಂಥ ಮಗಳೇ ಇಲ್ಲ ಅನ್ನೋದು ಈಗ ಜಗಜ್ಜಾಹೀರಾಯಿತು. ಈಕೆಗೆ ಅಂದರೆ ಸುಜಾತ ಭಟ್ಗೆ ಯಾರೆಲ್ಲ ಕುಮ್ಮಕ್ಕನ್ನು ಕೊಟ್ಟಿದ್ದಾರೋ, ಯಾರು ಹೇಳಿಕೊಟ್ಟಿದ್ದಾರೋ, ಬ್ರೈನ್ ವಾಶ್ ಮಾಡಿದಾರೋ ಅವರೆಲ್ರಿಗೂ ಕೂಡ ಈಗ ಸಂಕಷ್ಟಗಳು ಆರಂಭ ಆಗೋಕೆ ಶುರುವಾಯಿತು. ನೋಡಿ, ಈಗ ದೂರ ಆಗಿದೆ ಈಗ ಮಂಜುನಾಥ್ ಮೇಲೆ. ಯಾಕಂದ್ರೆ ಇವರೇ ಆಕೆ ಜೊತೆಗೆ ಬಂದಂಥವ್ರು, ಅಂದರೆ ಸುಜಾತ ಭಟ್ ಅವ್ರ ಜೊತೆಗೆ ಬಂದಂಥವ್ರು ಆರಂಭದಲ್ಲಿ ಅನ್ಯಾಯ ಆಗಿದೆ, ಅವ್ರ ಮಗಳು ಕಾಣೆ ಆಗಿದ್ದಾರೆ ಅಂತ ನನ್ನ ಹತ್ರ ಬಂದಿದ್ದಾರೆ, ಹುಡಿ ಕೊಡಬೇಕು ಎಸ್ ಐ ಟಿ ಅವರು ಅಂತ ಹೇಳಿ ಆಮೇಲೆ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ತಾರೆ. ಅದೆಲ್ಲವೂ ಕೂಡ ಈಗ ಸುಳ್ಳು ಅನ್ನೋದು ಸಾಬೀತಾಗ್ತಾ ಇದೆ. ಹಾಗಾಗಿನೇ ಈಗ ಸುಜಾತ ಭಟ್ ಪರ ವಕೀಲ ಮಂಜುನಾಥ್ ವಿರುದ್ಧವೂ ಕೂಡ ದೂರು ದಾಖಲಾಗಿದೆ. ಎಲ್ಲವನ್ನ ಅವರೇ ಹ್ಯಾಂಡಲ್ ಮಾಡ್ತಾ ಇದ್ರು. ಈಗ ಸುಜಾತ ಭಟ್ ಅವರ ಈ ಹೇಳಿಕೆ ನಿಜಕ್ಕೂ ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ಯಾರೆಲ್ಲ ಸುಜಾತ ಭಟ್ ಅವ್ರಿಗೆ ಈ ರೀತಿ ಹೇಳು ಅಂತ ಹೇಳಿಕೊಟ್ಟಿದ್ರು, ಅಥವಾ ಯಾರೆಲ್ಲ ಆಕೆ ಹಿಂದೆ ಇದ್ರು, ಅವರೆಲ್ಲರೂ ಕೂಡ ಈಗ ಕಾನೂನಿನ ಸಂಕಷ್ಟಕ್ಕೆ ಎದುರಾಗಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನೋಡಿ, ಇವರು ಮಂಜುನಾಥ್ ಏನಿದ್ದಾರೆ, ಆರಂಭದಲ್ಲಿ ಬಂದಾಗ ನನ್ನ ತಲೆಗೆ ಹೊಡೆದ್ರು ಅಂದರೆ ಸುಜಾತ ಭಟ್ ಅವ್ರು ಹೇಳಿದ್ದು, ಸುಜಾತ ಭಟ್ ಅವರು ನನ್ನ ತಲೆಗೆ ಹೊಡೆದ್ರೆ ಹೊತ್ತು ಪೊಲೀಸರಿಗೆ ಕಂಪ್ಲೇಂಟ್ ಕೊಡೋಕೆ ಹೋಗಿ ತಗೊಳ್ಳಿಲ್ಲ, ನಂಗೆ ಪ್ರಜ್ಞೆ ತಪ್ಪಿತು, ನನ್ನ ಮಗಳು ಹೋಗಿದ್ದಾಳೆ, M B B S student, medical ಮಾಡ್ತಿದ್ಲು, ಫ್ರೆಂಡ್ಸ್ ಜೊತೆಗೆ ಹೋಗಿದ್ಲು ಧರ್ಮಸ್ಥಳಕ್ಕೆ, ಕಾಣಾಗ್ಬಿಟ್ಲು, ಕಳೆವರ ಸಿಕ್ಕರೆ ಕೊಡಿಸಿ ನನಗೆ ದಯವಿಟ್ಟು ಅಂತ ಕಣ್ಣೀರು ಹಾಕಿದ್ರು.